ಈಗ ಒಂದು ಅರ್ಧ ಗಂಟೆಗಳ ಕಾಲ ಈಗ ಮಾತಾಡ್ಕೊಂಡು ಬಂದಿದ್ದೀವಿ. ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ನಾನು ಮತ್ತು ನಮ್ಮ ಸಹ ವಕೀಲರಾದ ಅನಿಲ್ ಬಾಬುರವರು ಇಬ್ಬರು ಮಾತಾಡ್ಕೊಂಡು ಬಂದಿದ್ದೀವಿ. ಮುಂದೆ ಯಾವ ರೀತಿ ಕಾನೂನು ಹೋರಾಟವನ್ನು ನಡೆಸಬೇಕು ಅಂತ ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದೀವಿ ಸರ್.
ಸರ್, ಈಗ ಈ ಒಂದು ಪ್ರಕರಣದಲ್ಲಿ ಬಂಧನ ಆಗಿರುವಂಥ ವಿಚಾರ ಎಲ್ರಿಗೂ ಗೊತ್ತಿರೋ ವಿಚಾರ.
ಹಾಂ, ಗೊತ್ತಿರೋ ವಿಚಾರ. ಹಾಂ ಹಾಂ ಹಾಂ
ಬಟ್ ಅದರ ಜೊತೆಯಾಗಿ ಏನಾದರೂ ನೋವುಗಳನ್ನ ತೋಡ್ಕೊಂಡ್ರ ನಿಮ್ಮ ಬಳಿ? ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ದವರು.
ಸರ್, ಈಗ ಏನಾಗ್ತದೆ, ಒಂದು ಪ್ರಕರಣದಲ್ಲಿ ಒಬ್ಬ ಆರೋಪಿ ಓರ್ವ ಆರೋಪಿ ಸಿಲುಕಿಕೊಂಡಾಗ ಬಹಳಷ್ಟು ಊಹಾಪೋಹಗಳು ಇರ್ತವೆ. ಆಮೇಲೆ ಈಗ ಏನಾಗ್ತದೆ, ಜನಸಾಮಾನ್ಯರು ಅದನ್ನ ನೋಡೋ ರೀತಿನೇ ಬೇರೆ ಇರ್ತದೆ, ಪೊಲೀಸ್ನವ್ರು ನೋಡೋ ರೀತಿನೇ ಬೇರೆ ಇರ್ತದೆ, ಹಾಗೂ ಆ ಆರೋಪಿಗಳದ್ದೇ ಅವ್ರದ್ದೇ ಒಂದು ವರ್ಷನ್ ಇರ್ತದೆ. ಸೊ ಹಾಗಾಗಿ ಅದನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ಬರಲ್ಲ, ಈಗ ಪಬ್ಲಿಕ್ನಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. ನಾವು ಅದನ್ನ ಗುಪ್ತವಾಗಿ ಚರ್ಚೆ ನಡೆಸಿದೀವಿ ಸರ್. ಆ ನಿಟ್ಟಿನಲ್ಲಿ ಮುಂದಿನ ಕಾನೂನು ಹೋರಾಟ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಮತ್ತು ನಮ್ಮ ಸಹ ವಕೀಲರಾದ ಅನಿಲ್ ಬಾಬುರವರು Darshan ರವರೊಟ್ಟಿಗೆ ಮಾತಾಡಿ ನಾವು
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಿರ್ಧಾರ ತಗೊಂಡಿದ್ದೀವಿ. ಈಗ ಒಂದು ಅರ್ಧ ಗಂಟೆಗಳ ಕಾಲ ಈಗ ಮಾತಾಡ್ಕೊಂಡು ಬಂದಿದ್ದೀವಿ. ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ನಾನು ಮತ್ತು ನಮ್ಮ ಸಹ ವಕೀಲರಾದ ಅನಿಲ್ ಬಾಬುರವರು ಇಬ್ಬರು ಮಾತಾಡ್ಕೊಂಡು ಬಂದಿದ್ದೀವಿ. ಮುಂದೆ ಯಾವ ರೀತಿ ಕಾನೂನು ಹೋರಾಟವನ್ನು ನಡೆಸಬೇಕು ಅಂತ ಆ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದೀವಿ ಸರ್.
ಸರ್, ಈಗ ಈ ಒಂದು ಪ್ರಕರಣದಲ್ಲಿ ಬಂಧನ ಆಗಿರುವಂಥ ವಿಚಾರ ಎಲ್ರಿಗೂ ಗೊತ್ತಿರೋ ವಿಚಾರ.
ಹಾಂ, ಗೊತ್ತಿರೋ ವಿಚಾರ. ಹಾಂ ಹಾಂ ಹಾಂ
ಬಟ್ ಅದರ ಜೊತೆಯಾಗಿ ಏನಾದರೂ ನೋವುಗಳನ್ನ ತೋಡ್ಕೊಂಡ್ರ ನಿಮ್ಮ ಬಳಿ? ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ದವರು.
ಸರ್, ಈಗ ಏನಾಗ್ತದೆ, ಒಂದು ಪ್ರಕರಣದಲ್ಲಿ ಒಬ್ಬ ಆರೋಪಿ ಓರ್ವ ಆರೋಪಿ ಸಿಲುಕಿಕೊಂಡಾಗ ಬಹಳಷ್ಟು ಊಹಾಪೋಹಗಳು ಇರ್ತವೆ. ಆಮೇಲೆ ಈಗ ಏನಾಗ್ತದೆ, ಜನಸಾಮಾನ್ಯರು ಅದನ್ನ ನೋಡೋ ರೀತಿನೇ ಬೇರೆ ಇರ್ತದೆ, ಪೊಲೀಸ್ನವ್ರು ನೋಡೋ ರೀತಿನೇ ಬೇರೆ ಇರ್ತದೆ, ಹಾಗೂ ಆ ಆರೋಪಿಗಳದ್ದೇ ಅವ್ರದ್ದೇ ಒಂದು ವರ್ಷನ್ ಇರ್ತದೆ. ಸೊ ಹಾಗಾಗಿ ಅದನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ಬರಲ್ಲ, ಈಗ ಪಬ್ಲಿಕ್ನಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ. ನಾವು ಅದನ್ನ ಗುಪ್ತವಾಗಿ ಚರ್ಚೆ ನಡೆಸಿದೀವಿ ಸರ್. ಆ ನಿಟ್ಟಿನಲ್ಲಿ ಮುಂದಿನ ಕಾನೂನು ಹೋರಾಟ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಮತ್ತು ನಮ್ಮ ಸಹ ವಕೀಲರಾದ ಅನಿಲ್ ಬಾಬುರವರು Darshan ರವರೊಟ್ಟಿಗೆ ಮಾತಾಡಿ ನಾವು ನಿರ್ಧಾರ ತಗೊಂಡಿದ್ದೀವಿ.